ಆ ಮನುಷ್ಯ ಸುಮ್ಮನೆ ಕೂತ್ಕೊಂಡು ಲ್ಯಾಪ್ಟಾಪ್ ಅಲ್ಲಿ ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ಮೊಟ್ಟೆ ಇಲ್ದೇನೆ ಕಾಗೆಗಳು ಕಾ ಕಾ ಸಾರಿ ಮೋದಿ ಮೋದಿ ಅಂತ ಹಾರ್ತವೆ. ಅದು ನರೇಂದ್ರ ಮೋದಿಯ ತಾಕತ್ತು ಅಂದ್ರೆ.
ಮೋದಿ ಮೋದಿ ಮೋದಿ.
ನಮ್ ಚಕ್ಕು ಅಣ್ಣನ್ ನಂಬ್ಕೊಂಡ್ರೆ ಎಲ್ಲ ಬುಲ್ಬುಲ್ ಮಿಯಾ ರೇ.
ಯೋಚನೆ ಮಾಡಿ, ನೀವು ಯಾವ್ದಾದ್ರೂ ಒಬ್ಬ ವ್ಯಕ್ತಿಗೆ ಒಂದು ಲಕ್ಷ ರೂಪಾಯಿ ನೀವೇನಾದ್ರೂ ಅವನಿಗೆ ಲಂಚ ಕೊಡಬೇಕು ಅಂತ ಆಯ್ತು ಅಂತ ಇಟ್ಕೊಳ್ಳಿ. ಒಂದು ಲಕ್ಷ ರೂಪಾಯಿ ಲಂಚ ಕೊಡ್ಲಿಕ್ಕೆ ಎಷ್ಟು ಸಾವಿರ ರೂಪಾಯಿ ನೋಟ್ ಬೇಕಾಗುತ್ತೆ, ಎಷ್ಟು ಐದ್ನೂರು ರೂಪಾಯಿ ನೋಟ್ ಬೇಕಾಗುತ್ತೆ. ಆ ಲಂಚಕ್ಕೆ ನೂರು ರೂಪಾಯಿ ನೋಟು ಕೊಡಬೇಕು ಅಂದ್ರೆ ಎಷ್ಟು ಸಮಸ್ಯೆ ಇದೆ ಅನ್ನೋದನ್ನು ಯೋಚನೆ ಮಾಡಿ. ಐವತ್ತು ರೂಪಾಯಿ ನೋಟು ಕೊಡಬೇಕು ಅನ್ನೋದಾದ್ರೆ ಅವನು ದೊಡ್ಡ ಎರಡು ಸೂಟ್ ಕೇಸ್ಗಳನ್ನ ತೆಗೆದುಕೊಂಡು ಹೋಗಿ ಒಂದು ಲಕ್ಷ ಕೊಡಬೇಕಾಗ್ಬೋದು, ಎಲ್ರಿಗೂ ಗೊತ್ತಾಗುವಂತೆ. ಈ ಪರಿಸ್ಥಿತಿ ಬೇಕಾದಾಗ ಒಂದು ಸಾವಿರ ರೂಪಾಯಿ ನೋಟು ತಂದಿದ್ರಿಂದ ಭ್ರಷ್ಟಾಚಾರಕ್ಕೆ ಮುಕ್ತವಾದ ಅವಕಾಶ ಆಯಿತು. ಸಾವಿರ ರೂಪಾಯಿ ಮತ್ತು ಐದ್ನೂರು ರೂಪಾಯಿ ನೋಟನ್ನು ಬ್ಯಾನ್ ಮಾಡೋದ್ರಿಂದ ಇನ್ನು ಮುಂದೆ ಯಾವ ಅಧಿಕಾರಿಯೂ ಕೂಡ ಸರಾಗವಾಗಿ ಭ್ರಷ್ಟಾಚಾರ ಮಾಡುವುದು ಸಾಧ್ಯ ಇಲ್ಲ. ಈ ಕಾರಣಕ್ಕೂ ಐನೂರು ರೂಪಾಯಿ ನೋಟ್ ಬ್ಯಾನ್ ಆಗಬೇಕು.
ಹಂಗಾದ್ರೆ ಎರಡ್ ಸಾವಿರ ನೋಟ್ಗಳನ್ನ ಯಾಕೆ ಬಿಟ್ರು? ನಿಮ್ ಕಿಷ್ಕು ಭಾಷಣಕ್ಕೆ ಪೇಮೆಂಟ್ ಈಸಿ ಆಗ್ಲಿ ಅಂತಾನ ಅಥವಾ ಎಮ್ ಎಲ್ ಎಗಳನ್ನ ಕೊಂಡ್ಕೊಳಕ್ ಈಸಿ ಆಗ್ಲಿ ಅಂತಾನ? ಡಿಮಾನಿಟೈಸೇಷನ್ ಎಕ್ಸ್ಪ್ಲೈನ್ ಮಾಡೋ ಎಕನಾಮಿ ಸ್ಪೆಷಲಿಸ್ಟ್ ಬೇರೆ ಆಗ್ಬಿಟ್ಟವ್ರೆ ನಮ್ ಹವಾಸೆ ತಲೆ ಚಕ್ಕು. ಎಂತೆಂತ ಎಕ್ಸ್ಪರ್ಟ್ಗಳೇ ಇದೊಂದು ಎರ್ಬೋಕ್ ಐಡಿಯಾ ಅಂತ ಮೊರೆ ತುಂಬಾ ಉಗ್ದವ್ರೆ. ಚಕ್ಕು ಇಲ್ಲೂ ಹಳೆ ಹೇಳ್ಕೊಂಡು ಬಂದು ಒಂದು ಟಕ್ಲಾಸಿ ಲಾಜಿಕ್ ಪುಂಕ್ತವ್ರೆ. ಡಿಮಾನಿಟೈಸೇಷನ್ ಅಂದ್ಮೇಲೆ ಎಲ್ಲ ಬ್ಲಾಕ್ ಮನಿ ಬಂದ್ಬಿಡುತ್ತಂತೆ ಅಣ್ಣನ ಪ್ರಕಾರ.
ಈ ದೇಶದಲ್ಲಿರೋ ಇನ್ನೂರು ಲಕ್ಷ ಕೋಟಿ ರೂಪಾಯಿ black money one fine day ಈ ದೇಶದ ಬ್ಯಾಂಕುಗಳಿಗೆ ಬಂಬಾರ್ಡ್ ಆಗ್ಬಿಡುತ್ತೆ,
ಬೊಂಬಾರ್ಡ್ ಆಗ್ಬಿಡುತ್ತಂತೆ. ಬೆಂಕಿ ಆಟ. ನಾಲ್ಕು ವರ್ಷ ಆಯ್ತಲ್ಲ ಚಕ್ಕು ಅಣ್ಣ, ಇನ್ನೂ ಯಾಕೆ ಬ್ಲಾಕ್ ಮನಿ ಬೊಂಬಾರ್ಡೇ ಆಗಿಲ್ಲ? ಬೊಂಬಾರ್ಡ್ ಹೋಗ್ಲಿ, ನಾರ್ಮಲ್ ಗ್ರೋತೇ ಇಲ್ವಲ್ಲಪ್ಪಿ. ಈ ವಯ್ಯ ಇವ್ರ ಪಟಾಲಮ್ಮು ಬರೀ ಜೊಳ್ಳು, ಸುಮ್ಮನೆ ಒಟ್ಟು ಪುಂಗಿ ಊದೋದು.
ನೋಟ್ನಲ್ಲಿ ಏನೋ ಚಿಪ್ ಇಟ್ಟಂಗಿದೆ.
ಓಹೋ, ಒಂದು ಚಿಪ್ಪಿನ ಕತೆ.
ಕೆಲವರು ಸುಳ್ಳು ಅಂತಾರೆ, ಕೆಲವರು ಸತ್ಯ ಅಂತಾರೆ. ನೋಟ್ನಲ್ಲಿ ಚಿಪ್ ಇಲ್ಲ ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಧೈರ್ಯವಾಗಿ ಹೇಳ್ತು. ಆದ್ರೆ ಆಮೇಲೆ ಗೊತ್ತಾಯ್ತು ನೋಟ್ನಲ್ಲಿ ಚಿಪ್ ಇಲ್ಲ ಹೌದು, ಆದ್ರೆ ಈ ಕಲರ್ ಬಳಸಿದ್ದಾರಲ್ಲ, ಈ ಕಲರ್ಗೆ ಬಳಸಿರುವಂತ ಐಸೋಟೋಪ್ಗಳು ನಾರ್ಮಲ್ ಐಸೋಟೋಪ್ಗಿಂತ ಬೇರೆ ಆಗಿರೋದ್ರಿಂದ ಒಂದೇ ಕಡೆ ನೋಟು ಕಲೆಕ್ಟ್ ಆಗಿ ಕೂತ್ಕೊಂಡ್ರೆ ಈ ನೋಟು ತಾನು ಇಲ್ಲಿದ್ದೀನಿ ಅನ್ನೋದಕ್ಕೆ ಹೇಗೆ ರೇಡಿಯಂ ಲೈಟ್ ಎಮಿಟ್ ಮಾಡುತ್ತೋ ಹಂಗೆ ಲೈಟ್ ಎಮಿಟ್ ಮಾಡುತ್ತೆ ಅಂತ.
ಹ್ಮ್ ಯಾವ್ದು ಗುರು ಹೊಸ ಹಳೆ ಹೇಳ್ತವ್ ನೀನು? ಹಾ, ಬುಟಾಣ ಒಂದು ಚುಯ್ಯ ಲಾಜಿಕ್. ಹಂಗೆ ಸರಕ್ಕಂತ ಬಿಟ್ಬಿಟ್ರು ಒಂದು ಚುಯ್ಯ ಲಾಜಿಕ್ಕು ಅಣ್ಣ. ಹಂಗೆ ಬಿಟ್ರೆ ಅದೇ ನೋಟ್ ಇಟ್ಕೊಂಡೆ ನ್ಯೂಕ್ಲಿಯರ್ ಫ್ಯೂಯಲ್ ಥರ ಉಪಯೋಗಿಸ್ಬೋದು, ಅದರಲ್ಲಿ ನೀವು ಗಾಡಿ ಓಡಿಸ್ಬೋದು, ಹೆಲಿಕಾಪ್ಟರ್ ಓಡಿಸ್ಬೋದು, ಏರ್ಪ್ಲೇನ್ ಓಡಿಸ್ಬೋದು, ರಾಕೆಟ್ ಬಿಡ್ಬೋದು, ಬೇಕಾದ್ರೆ ಕಾಗೆಗೆ ಅದರಲ್ಲಿ ಊಟನೂ ಹಾಕ್ಬಿಟ್ಟು ಕಾಗೆ ಮೇಲೆ ನೀವು ಸವಾರಿನೂ ಮಾಡ್ಬೋದು, ಹಿಂಗೆ ಮೋದಿ ಮ್ಯಾಜಿಕ್ ಅಂತಲೂ ಹೇಳ್ಬಿಡ್ತಾರೆ. ಇವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಚುಯ್ಯ ಯೂನಿವರ್ಸಿಟಿ ಅಂತ ಮಾಡಬೇಕು. ಇವರು ಆ ಡ್ರೋನ್ ಪ್ರತಾಪು ಇನ್ನು ಬೊಗ್ಲೆ ಎಲ್ಲ ಬಿಡ್ತಾರಲ್ಲ ಫೇಸ್ಬುಕ್ಕು ವಾಟ್ಸಪ್ಪಲ್ಲೆಲ್ಲ ಬರೀ ಭಕ್ತರದ್ದು ಬರೀ ಬೊಗ್ಲೆಗಳಿರ್ತಾವಲ್ಲ ಅವರು, ಆಮೇಲೆ ಕಳ್ ಜ್ಯೋತಿಷಿಗಳು, ಇವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಚುಯ್ಯ ಯೂನಿವರ್ಸಿಟಿ ಅಂತ ಮಾಡಿ ಅಣ್ಣನ ಡೀನೋ ಪ್ರಿನ್ಸಿಪಲ್ಲೋ ವೈಸ್ ಪ್ರೆಸಿಡೆಂಟೋ ಏನೋ ಮಾಡಬೇಕು.
ಮೊನ್ನೆ ಈ ನಲವತ್ತೈದು ದಿನಗಳಲ್ಲಾಗಿರುವಂತ ಮ್ಯಾಜಿಕ್ ಏನ್ ಗೊತ್ತಾ? ಹತ್ತು ಗ್ರಾಮ್ ಬಂಗಾರಕ್ಕೆ ಮೂರು ಸಾವಿರ ರೂಪಾಯಿ ಡೌನ್ ಆಗಿದೆ, ಒಂದು ಗ್ರಾಮ್ ಮೇಲೆ ಮುನ್ನೂರು ರೂಪಾಯಿ ಡೌನ್ ಆಗಿದೆ. ಏನ್ ಮಾಡಿದ್ರು ಮ್ಯಾಜಿಕ್? ಬ್ಲ್ಯಾಕ್ ಕ್ಯಾಶ್ ಅನ್ನು ಹಿಡಿದು ಬಿಟ್ರು ಅಷ್ಟೇ, ಎಲ್ಲಿ ಕೊಂಡ್ಕೊಂತೀಯ ಕೊಂಡ್ಕೊಂಡು ನೋಡ್ಬಿಡ್ತೀನಿ ಅಂತ. ಯಾವಾಗ ಬ್ಲ್ಯಾಕ್ ಕ್ಯಾಶ್ ಅಡ್ಡ ಹಾಕಿದ್ರು ಕೊಂಡ್ಕೊಳ್ಳಿಕ್ ಬೇರೆ ಏನು ಇಲ್ಲದೆ ಇರೋದ್ರಿಂದ ನಾರ್ಮಲ್ ಲೆವೆಲ್ಗೆ ಬಂತು. ಮಿತ್ರ, ಹಿಂಗೆ ಕ್ಯಾಶ್ಲೆಸ್ ದುನಿಯಾ ಆಗ್ಬಿಟ್ರೆ ಬಂಗಾರ ಯಾವ ಲೆವೆಲ್ಗೆ ಬರುತ್ತೆ ಅಂದ್ರೆ ನಿಮ್ ಮಗಳ ಮದುವೆನು ಧೈರ್ಯವಾಗಿ ಆರಾಮಾಗಿ ಮಾಡ್ಬೋದಾದ ಲೆವೆಲ್ಗೆ ಬಂಗಾರ ಬರುತ್ತಲ್ಲ, ಇದು ಬ್ಲ್ಯಾಕ್
ಮ್ಯಾಜಿಕ್ಗಳು ನೋಡಿ ನೋಡಿ ಜನ ಫುಲ್ ಕೋವೆ ಆಗ್ಬಿಟ್ಟವ್ರೆ ಮಾಮ್ಸ್. ತಾರಾ ಮಾರಕ್ಕಾಗೆ ಹರಿಸ್ತೀರಾ ಬಾಸ್ ನೀವು? ತೊಡೆ ತಟ್ಟ ತೋಲಾಂಡಿ ನಾಯಕರೆಲ್ಲ ನಿಮ್ ಎರ್ಬೋಗ್ ಭಾಷಣ ಕೇಳಿ ಅಪ್ಪೇತ ಆಗೋಯ್ತಾರೆ ಬಿಡಿ. ಎರಡ್ ಸಾವಿರದ ಹದಿನಾರರಲ್ಲಿ ಗೋಲ್ಡ್ ಪ್ರೈಸ್ ಬಂದಿದೆ ಎರಡೂವರೆ ಸಾವಿರ ಚಿಲ್ಲರೆ ಇತ್ತು, ಇವಾಗ ನಾಲ್ಕು ಸಾವಿರದ ಒಂಬೈನೂರು ಚಿಲ್ಲರೆ ಆಗಿದೆ. ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆಗಿದೆ, ದುಪ್ಪಟ್ಟಾಗಿದೆ ಪ್ರೈಸು. ಬಿಡೋಣ, ಇದು ಒಂಥರ ಮ್ಯಾಜಿಕ್ಕೆ.
ಒಂದ್ಸಲ ನರೇಂದ್ರ ಮೋದಿ ಡಿಮಾನಿಟೈಸೇಷನ್ ಮಾಡಿದ ನಂತರ ಒಂದು ಪ್ರವಾಸ ಇತ್ತು ಅವ್ರದ್ದು.
ಹ್ಮ್ ಹ್ಮ್
ಅಮೆರಿಕಕ್ಕೂ ಹೋಗಿದ್ರು ನರೇಂದ್ರ ಮೋದಿ. ಅಮೆರಿಕ, ಪ್ರಾಬಬ್ಲಿ ಸ್ವಿಟ್ಜರ್ಲ್ಯಾಂಡ್, ಅದು ಮುಗಿಸ್ಕೊಂಡು ನರೇಂದ್ರ ಮೋದಿ ಕೆನಡಾಕ್ಕೆ ಹೋದ್ರು.
ಬಿಟ್ರ ರೈಲು ಬಿಟ್ರ ರೈಲು ಟಕ್ಕಂತ ಗೊತ್ತಾಗೋಯ್ತು ನನಗೆ rail ಬಿಟ್ರು ಅಣ್ಣ ಅಂತ.
ಅಮೆರಿಕಾದಿಂದ ಕೆನಡಾಕ್ಕೆ. You don't believe my dear friends, ಕೆನಡಾದ ಅಧ್ಯಕ್ಷರು ನರೇಂದ್ರ ಮೋದಿ ಅವರು ಬಂದಾಗ ವಿಮಾನ ನಿಲ್ದಾಣಕ್ಕಷ್ಟೇ ಹೋಗಿದ್ದಲ್ಲ, ತನ್ನ ಗಾಡಿಯಲ್ಲಿ ಡ್ರೈವರ್ನ ಕೆಳಗಿಳಿಸಿ, ನನ್ನ ಫ್ರೆಂಡ್ ಬಂದಿದ್ದಾನೆ, ನಾನೇ ಡ್ರೈವ್ ಮಾಡಬೇಕು ಅವನಿಗೋಸ್ಕರ ಅಂತ ಡ್ರೈವ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರಲ್ಲ.
ಹ್ಮ್ ಓಳಲೇ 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 ಓಳು ಚ ಚ ಚ ಚ ಚ ಚ ಚ ಚಕ್ಕು ಬರೀ ಮಧ್ಯದಲ್ಲಿ ಒಂದು ರೈಲ್ ಬಿಟ್ಬಿಟ್ರಲ್ಲಿ ಚಕ್ರು.
This is how Narendra Modi has won the hearts of millions.
ಅಷ್ಟು ಬೇಗನೆ ಮೇಕ್ ಇನ್ ಇಂಡಿಯಾ ಸಕ್ಸಸ್ ಆಯ್ತೋ ಗೊತ್ತಿಲ್ಲ, ಮೇಡ್ ಇನ್ ಇಂಡಿಯಾ ಲೈಸ್ ಅಂತೂ ವರ್ಲ್ಡ್ ವೈಡ್ ಚೆನ್ನಾಗಿ ಓಡ್ತಾ ಇದೆ. ಫಸ್ಟ್ ಆಫ್ ಆಲ್ ಡಿಮಾನಿಟೈಸೇಷನ್ ಆದ್ಮೇಲೆ ಕೆನಡಾಗೆ ನರೇಂದ್ರ ಮೋದಿ ಅವರು ಬಂದೇ ಇಲ್ಲ. ನೆಕ್ಸ್ಟ್ ಕೆನಡಿಯನ್ ಪಿ ಎಂ ಯಾರು ಇರ್ತಾರೆ ಅವ್ರ ಆಫೀಸ್ ಟರ್ಮ್ಸ್ ನಲ್ಲಿ ಅವ್ರ ಸೆಕ್ಯೂರಿಟಿ ಸರ್ವಿಸಸ್ ಅವ್ರಿಗೆ ಡ್ರೈವ್ ಮಾಡಕ್ ಬಿಡಲ್ಲ. ಹಂಗಾಗಿ ನಮ್ ಚಕ್ಕು ಅವ್ರು ಹೇಳಿದ್ದು ಸುಳ್ಳು ಸುಳ್ಳು ಸುಳ್ಳು.
ಕೊನೆಗೆ ಗುಜರಾತಿನ ಈ ಸಿ ಎಂ ಚೀನಾದ ಅಧ್ಯಕ್ಷರಿಗೆ ಹೇಳಿದ್ರಂತೆ, ಒಂದ್ ಪ್ರಾಬ್ಲಮ್ ಇದೆ ನಿಮ್ ಜೊತೆ ನಮಗೆ, ನೀವು ಯಾವಾಗ್ಲೂ ಭಾರತದ ಮ್ಯಾಪ್ ಬಿಡಿಸಬೇಕಾದಾಗ ಅರುಣಾಚಲ ತೆಗೆದು ತೋರಿಸ್ತಿರಲ್ಲ ಅಂದ್ರಂತೆ. ಅದಕ್ಕೆ ಚೀನಾ ಇನ್ ಸ್ವಲ್ಪ ದಿನ ಮೋದಿ ಭಾಯ್ ಎಲ್ಲ ಸರಿ ಹೋಗುತ್ತೆ ಅಂದ್ರಂತೆ. ಅಂದ್ರೆ ಇನ್ ಸ್ವಲ್ಪ ದಿನದಲ್ಲಿ ನೀವು ಪ್ರಧಾನಮಂತ್ರಿ ಆಗ್ತೀರಿ, ಆಮೇಲೆ ನಮ್ಗೆ ಇವೆಲ್ಲ ಆಟ ಆಡ್ಲಿಕ್ಕೆ ಇಲ್ಲ ಅಂತ ಅವ್ರಿಗೂ ಗೊತ್ತು.
ನೀವ್ ಬಿಡಿ ಬಾಯ್, ನೆಕ್ಸ್ಟ್ ಲೆವೆಲ್ ಬಾಯ್. ನಿಮ್ ಕೊಯ್ಯ ಮಿಯಾ ಭಾಷಣ ನಮ್ದವ್ರು ಫುಲ್ ಬುಲ್ ಬುಲ್ ಮಿಯಾ ಬಾಯ್. ಈ ಥರ ತುಲಾ ಬಿಲ್ಲಿ ಕ್ರಮಾಸ್ ಕಚ್ಚನ್ನ ಎಲ್ ಕಲ್ತ್ರಿ ಬಾಯ್? ಹೊಸಿ ಹೇಳ್ಕೊಟ್ರೆ ಬಡ ಹುಡುಗರು ನಿಮ್ ಥರನೇ ಕಲ್ತು ಸ್ವಲ್ಪ ಪೇಮೆಂಟ್ ಅವ್ರು ತಗೊಳ್ತಾರೆ ಬಾಯ್. ಫುಲ್ ಮ್ಯಾಜಿಕ್ ಬಾಯ್ ನೀವು. ರೀಸೆಂಟ್ ಆಗಿ ಚೈನಾ ಅಪ್ಡೇಟ್ ಮಾಡಿರೋ ಮ್ಯಾಪಲ್ಲೂ ಅರುಣಾಚಲ್ ಪ್ರದೇಶ್ ಪಾರ್ಟ್ಸ್ಗಳಿದೆ ಬಾಯ್. ಜೊತೆಗೆ ನೇಪಾಳ ಉಲ್ಟಾ ಹೊಡಿತಾ ಇದೆ ಬಾಯ್. ನಿಮ್ ಭಾಷಣ ಅಂದ್ರೆ ಭಾಷಣ ಬಾಯ್, ಫುಲ್ ಜುಮ್ ಜುಮ್ ಬಾಯ್.
ನರೇಂದ್ರ ಮೋದಿ ಬರೋವರೆಗೂ ಸಮುದ್ರದ ಕುರಿತಂತೆ ಈ ದೇಶದ ಪಾರ್ಟಿಗಳಿಗೆ ಕಲ್ಪನೆಯೇ ಇರಲಿಲ್ಲ. ಸಮುದ್ರ ಅಂತಂದ್ರೆ ಬರೀ ಮೀನ್ ಹಿಡಿಯೋದು ಮಾತ್ರ ಅಂತ ಒಂದು ತಿಳ್ಕೊಂಡಿದ್ರು. ಆದ್ರೆ ನರೇಂದ್ರ ಮೋದಿ ಬಂದ್ಮೇಲೆ ಹೇಳಿದ್ರು, ಸಮುದ್ರವನ್ನ ನಾವು ಟ್ರಾನ್ಸ್ಪೋರ್ಟೇಷನ್ಗೂ ಬಳಸಬಹುದು, ಹಂಗೇನಾದ್ರೂ ಸಾಧ್ಯ ಆದ್ರೆ ನಿಮ್ಗೆ ಆಶ್ಚರ್ಯದ ಸಂಗತಿ ಹೇಳ್ತೀನಿ, ಇತ್ತೀಚೆಗೆ ಹೊಸ ಡಾಟಾ ಬಂದಿದೆ, ಒಂದು ಟನ್ ವಸ್ತುವನ್ನ ಒಂದು ಕಿಲೋಮೀಟರ್ ರೋಡಲ್ಲಿ ತಗೊಂಡು ಹೋಗ್ಲಿಕ್ಕೆ ಹತ್ತು ರೂಪಾಯಿ ಖರ್ಚಾದ್ರೆ, ಟ್ರೈನಲ್ಲಿ ತಗೊಂಡು ಹೋಗ್ಲಿಕ್ಕೆ ಆರು ರೂಪಾಯಿ ಖರ್ಚಾಗುತ್ತಂತೆ, ಸಮುದ್ರ ಮಾರ್ಗದಲ್ಲಿ ತಗೊಂಡು ಹೋದ್ರೆ. ಈ ದೇಶದ ಮೂರೂ ಕಡೆ ಭಗವಂತ ಸಮುದ್ರ ಕೊಟ್ಟಿದ್ದಾನೆ. ನಾವು ಐವತ್ತು ವರ್ಷಗಳಲ್ಲಿ ಸಮುದ್ರವನ್ನ ಚೆನ್ನಾಗಿ ಬಳಸಿಕೊಂಡು ಸರಕು ಸಾಗಾಣಿಕೆಯನ್ನ ಸಮುದ್ರದ ಮೂಲಕ ಮಾಡಿದಿದ್ರೆ ರೋಡ್ಗೆ ಇಷ್ಟು ಇನ್ವೆಸ್ಟ್ ಮಾಡೋ ಅಗತ್ಯವೇ ಇರಲಿಲ್ಲ.
ಆದ್ರೆ ಈ ದೇಶದ ಯಾರೂ ಅದನ್ನು ಆಲೋಚನೆ ಮಾಡಲಿಲ್ಲ.
ನಿಮ್ ತರ ಎಲ್ಲ ಆಲೋಚನೆ ಬರೋದೇ ಇಲ್ಲ ಬಿಡಿ ಬಾಸ್. ಜನ ಸಮುದ್ರನ ಬರೀ ಉಪ್ಪು ತೆಗಿಯಕ್ಕೆ ಉಪಯೋಗಿಸ್ತಾರೆ ಅನ್ಕೊಂಡಿದ್ದೆ, ಟ್ರಾನ್ಸ್ಪೋರ್ಟೇಷನ್ಗೂ ಬಳಸ್ಬೋದು ಅಂತ ಮೋದಿ ಬಂದಾದ್ಮೇಲೆ ಗೊತ್ತಾಗಿದ್ದು. ಯಾಕಂದ್ರೆ ನಾನು ಫೇಸ್ಬುಕ್ ವಾಟ್ಸಾಪ್ ಯೂನಿವರ್ಸಿಟಿನಲ್ಲಿ ಓದಿಲ್ಲ ನೋಡಿ, ಅದಕ್ಕೆ ನನಗೆ ನಿಮ್ಮಷ್ಟೆಲ್ಲ ಜ್ಞಾನ ಇಲ್ಲ ಬಿಡಿ. ನಾಲ್ಕು ಸಾವಿರ ವರ್ಷಗಳ ಹಿಂದೆನೆ ಹರಪ್ಪನ್ ಸಿವಿಲೈಸೇಷನ್ ಕಾಲದಲ್ಲಿ ಸೀ ರೂಟ್ಸ್ನ ಯೂಸ್ ಮಾಡಿ ಟ್ರೇಡ್ ಮಾಡ್ತಾ ಇದ್ರು. ತ್ರೀ ಹಂಡ್ರೆಡ್ ಬಿ ಸಿ ಕಾಲಘಟ್ಟದಲ್ಲಿ ಮೌರ್ಯನ್ ಎಂಪೈರ್ ಹತ್ರ ಆರ್ಗನೈಸ್ ನೇವಿ ಇತ್ತು, ಸಿ ರೂಟ್ಸ್ ಯೂಸ್ ಮಾಡಿ ಟ್ರೇಡ್ ಕೂಡ ಮಾಡ್ತಾ ಇದ್ರು. Chola dynasty South East Asia ಜೊತೆ ಸಮುದ್ರ ಮಾರ್ಗವಾಗಿ ಎಕ್ಸ್ಟೆನ್ಸಿವ್ ಆಗಿ ಟ್ರೇಡ್ ಮಾಡ್ತಾ ಇದ್ರು. ನೀವ್ ಇವಾಗ ಬಂದ್ಬಿಟ್ಟು ಮೋದಿ ಐಡಿಯಾ ಅಂತ ಪೊಂಗ್ತಿರಲ್ಲ ಚಕ್ಕು ಬಾಸ್. ಇಂಡಿಯಾನಲ್ಲಿ ninety percent of trade by volume, seventy percent of trade by value is through sea. ಇದೇನ್ ಹೊಸದಲ್ಲ. ನೈನ್ಟೀನ್ ಫಿಫ್ಟಿ ಏಟ್ ನಲ್ಲೇ ಚಕ್ಕು ಇವಾಗ ಬಿದ್ದಿದ್ದ ಭಾಷಣನ ನೆಹರೂನವ್ರು ಹೇಳಿದ್ರು, ಮೂರ್ ಕಡೆ ಸಿ ಇದೆ, ಒಂದ್ ಕಡೆ ಹೈ ರೇಂಜ್ ಮೌಂಟೇನ್ಸ್ ಇದೆ, ಸೀಸ್ ನ ಚೆನ್ನಾಗಿ ಯೂಸ್ ಮಾಡ್ಬೇಕು ಅಂತ. ಚಕ್ಕು ಹೈಸ್ಕೂಲ್ ನಲ್ಲಿ ಪರೀಕ್ಷೆಗಳು ಬರ್ದಿರೋದೇ ಡೌಟು ಯಾಕೋ ನನಗೆ.
ನೆನಪಿಟ್ಕೊಳ್ಳಿ, ಇಷ್ಟೊತ್ತಿಗೆ ಬರ್ಬಾದಾಗಿರುವಂತ ರಾಷ್ಟ್ರವಾಗಿರ್ತಿತ್ತು ಇಲ್ಲಿರುವಂತ ಹಿಂದೂಗಳು. ನಾನು ಮುಸಲ್ಮಾನರನ್ನ ಪ್ರತ್ಯೇಕವಾಗಿಟ್ಟೆ ಈ ಮಾತುಗಳನ್ನ ಸ್ಪೆಷಲಿ ಹಿಂದೂಗಳಿಗೆ ಹೇಳಬೇಕು ಅಂತ ಇಚ್ಛೆ ಪಡ್ತೀನಿ. ಹಿಂದೂಗಳೆಲ್ಲ ತಮ್ಮನ್ನು ತಾವು ಕನ್ನಡಿಯಲ್ಲಿ ನೋಡ್ಕೊಂಡಾಗ ನಾಚಿಕೆ ಆಗುವಂತ ಪರಿಸ್ಥಿತಿ ನಿರ್ಮಾಣ ಮಾಡಿರ್ತಿದ್ರು. ಹಿಂದೂಗಳು ಕೇಸರಿಯ ಬಣ್ಣವನ್ನ ಹಚ್ಚಿಕೊಳ್ಳಿಕ್ಕೆ, ಕೇಸರಿ ಶಾಲ್ ಹಾಕೊಳ್ಳಿಕ್ಕೆ ನಾಚಿಕೆ ಆಗುವಂತ ವಾತಾವರಣ ಸೃಷ್ಟಿ ಮಾಡಿರ್ತಿದ್ರು. ಇವತ್ತಿನ ವೇದಿಕೆ ಸಾಧ್ವಿ ಪ್ರಜ್ಞಾ ಸಿಂಗ್ಗಳ ಹೆಸರಲ್ಲಿದೆ ಅಂತ ತರುಣರು ಹೇಳ್ತಿದ್ರು. ನಂಗೆ ಬಹಳ ಹೆಮ್ಮೆ ಇದೆ. ಆ ಮಹಾತಾಯಿಗೆ ಶತಶತ ನಮನಗಳನ್ನ ಸಲ್ಲಿಸ್ತೀನಿ.
नाथूराम गोडसे देशभक्त थे, हैं और रहेंगे। ऐसा बोलने, उनको आतंकवादी कहने वाले लोग स्वयं के गिरेबान में झांक के देखें। अब की चुनाव में ऐसे लोगों को जवाब दे दिया जाएगा।
ಸಾಧ್ವಿ ಪ್ರಜ್ಞಾ ಸಿಂಗ್ ಬಗ್ಗೆ ನಾನು ಮಾತಾಡಿದ್ರು ನನ್ನ ಬಾಯಿ ಮೈಲಿಗೆ ಆಗೋಗುತ್ತೆ, ಅಷ್ಟು ಪೂರಾ ಹೆಬ್ಬೆಟ್ ಕೇಸ್ ಅದು.
ನಂಗೆ ಬಹಳ ಹೆಮ್ಮೆ ಇದೆ. ಆ ಮಹಾತಾಯಿಗೆ ಶತಶತ ನಮನಗಳನ್ನ ಸಲ್ಲಿಸ್ತೀನಿ.
ಅವ್ರನ್ನ ಹೋಗಿ ಹೋಗಿ ನಮ್ ಚಕ್ಕು ಮಹಾತಾಯಿ ಅಂತಾರಲ್ಲ, ಇವ್ರೆಂತ ಮಹಾಪುರುಷ ಇರ್ಬೇಡ. ನೀವೇ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ಬೇಕು ಯಾವ ಪರಿ ಮಹಾಪುರುಷರು ಇವ್ರು ಅಂತ.
ಪಕ್ಕದಲ್ಲಿ ಪಾಕಿಸ್ತಾನ ಅಂತ ಒಂದು ರಾಷ್ಟ್ರ ಇದೆ.